ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ Marali Mannige ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ನೀವು ಹೋದ ವಿಡಿಯೋ ನೋಡಿರ್ತೀರ ಅಂದ್ಕೊಂಡಿರ್ತೀನಿ. ಬೋರ್ವೆಲ್ ಡ್ರಿಲ್ ಮಾಡ್ಸೋಕ್ಕೆ ಐದುನೂರು ಅಡಿ ಬೋರ್ವೆಲ್ ಡ್ರಿಲ್ ಮಾಡಿಸ್ಬೇಕು ಅಂದರೆ ಎಷ್ಟು ಅಮೌಂಟ್ ಖರ್ಚಾಗುತ್ತೆ, ಅವ್ರ ಬಿಲ್ಲಲ್ಲಿ ಏನೇನೆಲ್ಲ ಹಾಕಿರ್ತಾರೆ, ಏನೇನೆಲ್ಲ ಇನ್ಕ್ಲೂಡ್ ಮಾಡ್ತಾರೆ, ಅವ್ರು ಯಾವ ಥರ ಕ್ಯಾಲ್ಕುಲೇಟ್ ಮಾಡ್ತಾರೆ, ಎಷ್ಟು ಅಮೌಂಟ್ ಬೇಕಾಗುತ್ತೆ ಐದುನೂರು ಅಡಿ ಹೊಡ್ಸೋಕ್ಕೆ ಅಂತ ಪ್ರತಿಯೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಆ ವಿಡಿಯೋ ನೀವು ನೋಡಿಲ್ಲ ಅಂತಂದರೆ ಓದಿರೋ ನೋಡ್ಕೊಂಡು ನೋಡ್ಕೊಂಬರ್ಬೋದು. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಇನ್ಸ್ಟಾಲೇಷನ್, ಇವಾಗ ಬೋರ್ವೆಲ್ಲ ಹೊಡ್ಸಿದ ಮೇಲೆ ಇನ್ಸ್ಟಾಲೇಷನ್ ಮಾಡೋಕ್ಕೆ ಬೋರ್ವೆಲ್ ಮೋಟ್ರು ಮೋಟ್ರು ಪಂಪ್ಗೆ ಎಷ್ಟೆಲ್ಲ ಖರ್ಚಾಗುತ್ತೆ ಅನ್ನೋದೇ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳೋಕೆ ಹೋಗ್ತಿದ್ದೀನಿ. ಫಸ್ಟ್ ಟೈಮ್ ನೋಡ್ಬೋದು ನೀವು. ಫಸ್ಟು ಒಂದು ಬಂದುಬಿಟ್ಟು ಮೋಟ್ರು ಮತ್ತು ಪಂಪಿಗೆ ಎಷ್ಟು ಖರ್ಚಾಗುತ್ತೆ. ಒಂದು ನಾನು ಇವಾಗ ಕ್ಯಾಲ್ಕುಲೇಷನ್ ಮಾಡ್ತಿರೋದು ಮಧ್ಯಮ ಗುಣಮಟ್ಟದ್ದು, ಲೋ ಕ್ವಾಲಿಟಿನಲ್ಲ ಇಲ್ಲ ಹೈ ಕ್ವಾಲಿಟಿನಲ್ಲ, ಮಧ್ಯಮ ಗುಣಮಟ್ಟಕ್ಕೆ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಮೋಟ್ರು ಪಂಪು ಸೇರಿ ಏಳುವರೆ ಎಚ್ ಪಿದು ಐದು ಸ್ಟೇಜಿಂದು ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಬೇಕಾಗ್ಬೋದು. ಅದನ್ನು ತೊಗೊಂಡಿದ್ದೀನಿ. ಬ್ರ್ಯಾಂಡ್ ಯಾವುದು ಅಂತ ನಾನು ಮೆನ್ಷನ್ ಮಾಡೋಕ್ಕೆ ಹೋಗಲ್ಲ, ನಿಮಗೆ ಅಲ್ಲಿ ನಿಮ್ಮ ಮಾರ್ಕೆಟ್ ಯಾವ ಥರ ಇದೆ ಅಲ್ಲಿ ಕೇಳ್ಕೊಂಡು ಎಕ್ಸ್ಪೀರಿಯೆನ್ಸ್ ಮೇಲೆ ನೀವೇ ತ ಕೇಳಿ ತೊಗೊಳ್ರಿ. ನೆಕ್ಸ್ಟ್ ಬಂದುಬಿಟ್ಟು ಎರಡನೇದು P V C pipe. Borewell motor ಇಳಿಸೋಕ್ಕೆ ಅದಕ್ಕೆ pipe P V C pipe ಬಿಡ್ತೀವಲ್ಲ, ಅದರಲ್ಲೂ ಸಹಿತ ತುಂಬ ಬ್ರ್ಯಾಂಡ್ಸ್ ಬರುತ್ತೆ. ಎ ಒನ್ ಪ್ಲಾಸ್ಟು, ಪೈನ ಫಿನೋಲಿಕ್ಸ್ ಎಲ್ಲ ಅಂತ ಹೇಳ್ಬಿಟ್ಟು ನಾನು ಒಂದು ಮಧ್ಯಮ ಗುಣಮಟ್ಟದ ಹೇಳ್ತಿರೋದು. ಆರುನೂರ ಇಪ್ಪತ್ತು ರೂಪಾಯಿಗೆ ಒಂದು ಪೈಪ್, ಅದು ಹತ್ತು ಅಡಿದು ಒಂದು ಪೈಪು. ಐದುನೂರು ಅಡಿ ತನಕ ನಾವು ಇಳಿಸ್ಬೇಕು ಅಂತಂದರೆ ಒಂದು ಮೂವತ್ತೊಂದು ಸಾವಿರ ರೂಪಾಯಿ ಖರ್ಚಾಗುತ್ತೆ ಅದು ಕ್ಯಾಲ್ಕುಲೇಟ್ ಮಾಡಿದರೆ. ಐದುನೂರು ಅಡಿ ಆರುನೂರ ಇಪ್ಪತ್ತು ರೂಪಾಯಿಗೆ ಒಂದು ಹತ್ತು ಅಡಿ ಪೈಪು ಅಂತಂದರೆ ಒಂದು ಹೆಚ್ಚು ಕಡಿಮೆ ಒಂದು ಮೂವ ಕರೆಕ್ಟಾಗಿ ಕ್ಯಾಲ್ಕುಲೇಟ್ ಮಾಡಿದರೆ ಒಂದು ಮೂವತ್ತೊಂದು ಸಾವಿರ ರೂಪಾಯಿ ಬೇಕಾಗುತ್ತೆ ಐದುನೂರು ಅಡಿ ಇಳ್ಸೋಕ್ಕೆ. ನೆಕ್ಸ್ಟ್ ಬಂದುಬಿಟ್ಟು ಬೋರ್ವೆಲ್ ಮೋಟ್ರಿಗೆ ನಾವೇನು ಕೇಬಲ್ ಕೊಡ್ತೀವಲ್ಲ ವಿದ್ಯುತ್ ತಂತಿ, ಅದಕ್ಕೆ ಎಷ್ಟು ಚಾರ್ಜ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ನಾವು ಅವರು ಮೀಟ್ರ್ ಲೆಕ್ಕದಲ್ಲಿ ಕೊಡ್ತಾರೆ, ಒಂದು ಮೀಟ್ರಿಗೆ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಇವಾಗಿನ ಪ್ರೆಸೆಂಟ್ ಮಾರ್ಕೆಟ್ ಪ್ರೈಸು ಒಂದು ಮೀಡಿಯಮ್ ಕ್ವಾಲಿಟಿ, ಒಂದು ಮಧ್ಯಮ ಗುಣಮಟ್ಟದ್ದು ಎಷ್ಟಿದೆ ಅಂತಂದರೆ ನೂರ ಹತ್ತು ರೂಪಾಯಿ ಒಂದು ಮೀಟ್ರಿಗೆ ಇರೋದು. ಸೊ ಐದುನೂರು ಅಡಿ ತನಕನೂ ಸಹಿತ ನಾವು ಮೋಟ್ರ್ ಇಳಿಸ್ತಾ ಇದ್ದೀವಿ ಅಂತಂದರೆ ಅದನ್ನು ನಾವು ಮೀಟ್ರಿಗೆ ಕ್ಯಾಲ್ಕುಲೇಟ್ ಮಾಡ್ಕೊಂಡ್ರೆ ಐದುನೂರು ಅಡಿ ತನಕ ನೂರ ಹತ್ತು ರೂಪಾಯಿ ಒಂದು ಮೀಟ್ರಿಗಾದರೆ ಹದಿನಾರು ಸಾವಿರದ ಏಳ್ನೂರ ಅರವತ್ತ್ನಾಲ್ಕು ರೂಪಾಯಿ ಬೇಕಾಗುತ್ತೆ ಐದುನೂರು ಅಡಿ ತನಕ ಇಳ್ಸೋಕ್ಕೆ. ಇದು ಬೋರ್ವೆಲ್ದು ಕೇಬಲ್ದಾಯಿತು, ಬೋರ್ವೆಲ್ ವಿದ್ಯುತ್ ತಂತಿದು, ಓಕೆನಾ. ಸೊ ಅದು ಹೈ ಕ್ವಾಲಿಟಿ ಲೋ ಕ್ವಾಲಿಟಿ ಅದ್ರ ಮೇಲೆ ರೇಟ್ ಡಿಪೆಂಡೆಂಟ್ ಆಗುತ್ತೆ. ಸೊ ಇವಾಗ ಮಧ್ಯಮ ಗುಣಮಟ್ಟದ ನಾನು ನಿಮ್ಗೆ ಹೇಳಿದ್ದು ನೂರ ಹತ್ತು ರೂಪಾಯಿ ಒಂದು ಮೀಟ್ರಿಗೆ ಲೆಕ್ಕ ಹಾಕೊಂಡ್ರೆ ಹದಿನಾರು ಸಾವಿರದ ಏಳ್ನೂರ ಅರವತ್ತ್ನಾಲ್ಕು ರೂಪಾಯಿ ಆಗುತ್ತೆ, ಓಕೆನಾ. ನೆಕ್ಸ್ಟು ನಾಲ್ಕನೇದು ಬಂದುಬಿಟ್ಟು ಇವನ್ನೆಲ್ಲ ಈ ಬೋರ್ವೆಲ್ ರಿಲೇಟೆಡ್ ಎಲೆಕ್ಟ್ರಾನಿಕ್ಸ್ ಏನು ಐಟಮ್ಸ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಸೆಟಪ್ ಮಾಡ್ಕೋಬೇಕು ಅಂತಂದರೆ ಒಂದು ಬೋರ್ಡ್ ಬೇಕಾಗತ್ತೆ. ಅದು ಫೈಬರ್ ಬೋರ್ಡಾರು ಆಗಿರ್ಬೋದು, ಇಲ್ಲ ಅಂತಂದರೆ ಈಗ ನಾವು ಕಬ್ಬಿಣದ ಬೋರ್ಡಾರು ಆಗಿರ್ಬೋದು. ನಾನು ನಿಮ್ಗೆ ಸಜೆಸ್ಟ್ ಮಾಡೋದು ಆಲ್ವೇಸ್ ಫೈಬರ್ ಬೋರ್ಡೇ ತೊಗೊಳ್ರಿ, ಯಾಕಂದರೆ ಕರೆಂಟು ಎಷ್ಟು ಡೇಂಜರ್ ಅಂತ ನಿಮಗೆ ಗೊತ್ತಿದೆ. ಸೊ ಸೇಫ್ಟಿ ಯಾವಾಗಲೂ ಮುಖ್ಯ ಆಗುತ್ತೆ. ಸೊ ಫೈಬರ್ ಬೋರ್ಡು ಯೂಶ್ವಲಿ ಮಾರ್ಕೆಟಲ್ಲಿ ಒಂದು ಸಾವಿರ ರೂಪಾಯಿಗೆ ಸಿಗುತ್ತೆ. ಅದು ತುಂಬ ಆರಾಮಾಗಿ ಅದು ನೀರಿಗೆ ಮಳೆ ಬಂದರೂ ಏನಾಗೋಲ್ಲ, ಬಿಸಿಲಿಗೂ ಅಷ್ಟು ಬೇಗ ಹಾಳಾಗಲ್ಲ. ಒಂದು ಸಾವಿರ ರೂಪಾಯಿಗೆ ಅದು ಒಂದು ಫೈಬರ್ ಬೋರ್ಡು ಸಿಗೋದು, ಓಕೆನಾ. ಸೊ ಅದೊಂದು ಹಾಕ್ಸ್ಕೊಂಬಿಟ್ರೆ ಸಾಕು. ಕಬ್ಬಿಣದೆಲ್ಲ ಹಾಕ್ಸ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ಅದು ಡೇಂಜರ್, ಯಾವತ್ತಿದ್ರೂ ಅದು ಡೇಂಜರೇ. ನೆಕ್ಸ್ಟ್ ಫೈಬರ್ ಬೋರ್ಡ್ ಆದಮೇಲೆ ಇದೆಲ್ಲ ಸೆಟಪ್ ಮಾಡ್ಕೊಳ್ಳೋ ಫೈಬರ್ ಬೋರ್ಡ್ ಆದಮೇಲೆ ನೆಕ್ಸ್ಟ್ ನಮ್ಗೆ ಬೇಕಾಗೋದು ಅದು ಫೈಬರ್ ಬೋರ್ಡ್ ಒಳಗಡೆ ಸೆಟಪ್ ಮಾಡ್ಕೊಳ್ಳೋವಂಥ ಎಲ್ಲ ಎಲೆಕ್ಟ್ರಿಕ್ ಡಿವೈಸಸ್ಸು. ಅಂದರೆ ಒಂದು ಆಟೋ ಸ್ಟಾರ್ಟರ್ ಇರ್ಬೋದು, ಸ್ಟಾರ್ಟರ್ ಇರ್ಬೋದು, ಪ್ರತಿಯೊಂದು ಸಹಿತ ಏನೇನು ಎಲೆಕ್ಟ್ರಾನಿಕ್ಸ್ ಡಿವೈಸ್ ಬರುತ್ತಲ್ಲ ಪ್ರತಿಯೊಂದು ಸಹಿತ ಬೋರ್ಡಲ್ಲಿ ಹಾಕೋದು. ಒಂದು ಅದು ನೀವು ಅಂಗಡಿನಲ್ಲಿ ಕೇ ಅಲ್ಲಿ ಶಾಪಲ್ಲಿ ಕೇಳಿದರೆ ಇಷ್ಟು ಎಚ್ ಪಿ ಮೋಟ್ರು ಇಷ್ಟು ಇದಕ್ಕೆ ಎಷ್ಟು ಖರ್ಚಾಗುತ್ತೆ, ಎಷ್ಟು ಬೇಕಾಗುತ್ತೆ ಅಂತ ಕೇಳಿದರೆ ಅವರೆಲ್ಲ ಐಟಮ್ಸ್ ಅವರೇ ಸೆಟಪ್ ಮಾಡಿಕೊಡ್ತಾರೆ. ಸೊ ಅದಕ್ಕೆ ಅಂದಾಜು ಐದರಿಂದ ಆರು ಸಾವಿರ ರೂಪಾಯಿ ಬೇಕಾಗುತ್ತೆ, ಓಕೆನಾ. ನಾನು ನಿಮಗೆ ಒಂದು ಆರು ಸಾವಿರ ರೂಪಾಯಿ ರೇಟ್ ಹಾಕೊಂಡಿದ್ದೆ, ಯಾಕಂದ್ರೆ ನನಗೆ ಅಷ್ಟೇ ಖರ್ಚಾಗಿತ್ತು. ಈ ಆರು ಸಾವಿರ ರೂಪಾಯಿ ಇನ್ಕ್ಲೂಡಿಂಗ್ ಈ ನಾನ್ ರಿಟರ್ನ್ ವಾಲ್ ಅಂತ ಒಂದು ಬರುತ್ತೆ. ಸೊ ಆ ನಾನ್ ರಿಟರ್ನ್ ವಾಲ್ ಸೇರಿ ಒಂದು ಆರು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಆರು ಸಾವಿರ ರೂಪಾಯಿ ಅಂತೂ ಖರ್ಚು ಬರುತ್ತೆ. ಅದನ್ನೇ ಈ ಪಾಯಿಂಟ್ ನಂಬರ್ ಐದರಲ್ಲಿ ನಿಮಗೆ ಹಾಕಿರೋದು. ನೆಕ್ಸ್ಟು ಈ ಎಲ್ಲ ಎಲೆಕ್ಟ್ರಿಕ್ ಎಲೆಕ್ಟ್ರಿಕ್ ಡಿವೈಸ್ ಆದಮೇಲೆ ನೆಕ್ಸ್ಟ್ ಬರೋದೇ ಈ ಸರ್ವಿಸ್ ಲೈನ್. ಸರ್ವಿಸ್ ಲೈನ್ ಅಂತಂದರೆ ನಮ್ಮ ಟಿ ಸಿ ಏನಿರುತ್ತಲ್ಲ, ಆ ಟಿ ಸಿಯಿಂದ ನಮ್ಮ ಮೋಟ್ರ್ ಎಲ್ಲಿ ಬಿಟ್ಟಿರ್ತೀವಲ್ಲ ಅಲ್ಲಿವರೆಗೂ ಎಷ್ಟು ಉದ್ದ ನಮಗೆ ಸರ್ವಿಸ್ ಲೈನ್ ಅಂತಂದರೆ ಈ ವಿದ್ಯುತ್ ಲೈನ್ ಬೇಕಾಗುತ್ತೆ ಅನ್ನೋದು ಕ್ಯಾಲ್ಕುಲೇಷನ್ ಮಾಡ್ಕೊ ಮಾಡಬೇಕಾಗಿರೋದು. ಈಗ ಯೂಶ್ವಲಿ ಮಾರ್ಕೆಟಲ್ಲಿ ನೂರು ಮೀಟ್ರ್ ನೂರು ಮೀಟ್ರು ಸರ್ವಿಸ್ ಲೈನ್ ಆ ವಿದ್ಯುತ್ ಲೈನ್ ಪ ತಂತಿ ಬಂಡಲ್ಗೆ ಸಾವಿರ ರೂಪಾಯಿ ರೇಟ್ ಇದೆ. ಸೊ ನಾನು ಮುನ್ನೂರು ಮೀಟ್ರದ್ದೇ ಹಾಕಿದ್ದೀನಿ, ಸ್ವಲ್ಪ ಉದ್ದನೇ ಇರಲಿ ಅಂತ ಹೇಳ್ಬಿಟ್ಟು, ಉದ್ದನೇ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಈ ಕ್ಯಾಲ್ಕುಲೇಷನ್ನಿಗೆ ತೊಗೊಂಡಿರೋದು. ಮುನ್ನೂರು ಮೀಟ್ರಿಗೆ ಮೂರು ಸಾವಿರ ರೂಪಾಯಿ ಆಯಿತು. ನೆಕ್ಸ್ಟ್ ಬಂದುಬಿಟ್ಟು ಈ ಇನ್ಸ್ಟಾಲೇಷನ್ನಿಗೆ ಇವಾಗೇನು ಪೈಪ್ ಮೋಟ್ರಲ್ಸೆಲ್ಲ ಬಂದಿರ್ತಾರಲ್ಲ, ಅವ್ರು ಯೂಶ್ವಲಿ ಒಂದೊಂದು ಊರದ ಮೇಲೆ ಒಂದೊಂದು ಡಿಪೆಂಡೆಂಟ್ ಎರಡರಿಂದ ಮೂರು ಸಾವಿರ ರೂಪಾಯಿ ತಗೊಂತಾರೆ. ಒಂದು ಮೂರು ಸಾವಿರ ರೂಪಾಯಿ ರೇಟ್ ಹಾಕೊಂಡಿದ್ದೀನಿ. ಇವನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿದರೆ ಈ ಪೈಪು, ಮೋಟ್ರು, ಇವಾಗ ವಿದ್ಯುತ್ ತಂತಿ ಇರ್ಬೋದು, ಕೇಬಲ್ ಇರ್ಬೋದು, ಇನ್ಸ್ಟಾಲೇಷನ್ ಚಾರ್ಜು, ಈ ಬೋರ್ಡ್ ಆಗಿರ್ಬೋದು, ನಾನ್ ರಿಟರ್ನ್ ಎಲೆಕ್ಟ್ರಾನಿಕ್ ಡಿವೈಸ್ ಪ್ರತಿಯೊಂದು ಕ್ಯಾಲ್ಕುಲೇಟ್ ಮಾಡಿದ್ರೆ ಎಂಟು ಎಂಬತ್ತೈದು ಸಾವಿರದ ಏಳ್ನೂರ ಅರವತ್ತ್ನಾಲ್ಕು ರೂಪಾಯಿ ಆಗುತ್ತೆ, ಓಕೆನಾ. ಸೊ ಇವಾಗ ಹೋದ ವೀಡಿಯೋ ಮತ್ತು ಈ ವಿಡಿಯೋ ಸೇರಿಸಿ ಎಷ್ಟು ಅಮೌಂಟ್ ಖರ್ಚಾಗುತ್ತೆ ಒಂದು ಕಂಪ್ಲೀಟ್ ಐದುನೂರು ಅಡಿ ಬೋರ್ವೆಲ್ ಹೊಡ್ಸೋಕ್ಕೆ ಅಂತ ನೋಡಿದರೆ, ಬೋರ್ವೆಲ್ ಡ್ರಿಲ್ಲಿಂಗ್ಗೆ ಎಪ್ಪತ್ತೇಳು ಸಾವಿರದ ಐದುನೂರು ರೂಪಾಯಿ ಅಂತ ಹೇಳಿದ್ದೆ. ಐದುನೂರು ಅಡಿ ಬೋರ್ವೆಲ್ ಎಲ್ಲ ಎ ಟು ಜೆಡ್ ಕಾಸ್ಟ್ ಅದು. ಆಮೇಲೆ ಮೆಟೀರಿಯಲ್, ಈ ಬೋರ್ವೆಲ್ ಪಂಪ್ ಎಲ್ಲ ಪ್ರತಿಯೊಂದು ಮೆಟೀರಿಯಲ್ ಕಾಸ್ಟು ಪ್ಲಸ್ ಇನ್ಸ್ಟಾಲೇಷನ್ ಚಾರ್ಜ್ಗೆ ಎಂಬತ್ತೈದು ಸಾವಿರದ ಏಳ್ನೂರ ಅರವತ್ತ್ನಾಲ್ಕು ರೂಪಾಯಿ. ಇವನು ಅಷ್ಟು ಸೇರಿಸಿ ಒಟ್ಟಾರೆಯಾಗಿ ಒಂದು ಲಕ್ಷದ ಅರವತ್ತ್ಮೂರು ಸಾವಿರದ ಎರಡು ನೂರ ಅರವತ್ತ್ನಾಲ್ಕು ರೂಪಾಯಿ ನಿಮ್ಗೆ ಬೇಕಾಗುತ್ತೆ. ಒಂದು ಲಕ್ಷದ ಅರವತ್ತ್ಮೂರು ಸಾವಿರ ರೂಪಾಯಿ ಇತ್ತು ಅಂತಂದರೆ ಬೋರ್ವೆಲ್ ಹೊಡೆಸಿ ಮೋಟ್ರ್ ಇನ್ಸ್ಟಾಲೇಷನ್ ಮಾಡಿ ರೆಡಿ ಮಾಡ್ಕೊಳ್ಳೋಕ್ಕೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಈ ಅಮೌಂಟು ಬೇರೆ ಕಡಿಮೆನೂ ಆಗ್ಬೋದು, ಜಾಸ್ತಿನೂ ಆಗ್ಬೋದು. ಯಾವ ಥರ ಅಂತಂದರೆ ನೀವು ಮೆಟೀರಿಯಲ್ ತೊಗೊಂಡಂಗೆ, ನೀವು ಲೋ ಕ್ವಾಲಿಟಿ ತೊಗೊಂಡ್ರೆ ಇದು ಕಡಿಮೆ ಆಗುತ್ತೆ, ಹೈ ಕ್ವಾಲಿಟಿ ತೊಗೊಂಡ್ರೆ ಇದು ಜಾ ಸ್ವಲ್ಪ ಜಾಸ್ತಿ ಆಗುತ್ತೆ. ನಾನು ಯಾವ ಬ್ರ್ಯಾಂಡು ಅಂತ ಹೇಳ್ಬಿಟ್ಟು ಏನು ಹೇಳೋಕ್ಕೆ ಹೋಗಲ್ಲ. ನಿಮ್ಮ ಊರಲ್ಲಿ ಯಾವ ಚೆನ್ನಾಗಿ ಬಂದಿದೆ, ಯಾವ ಬ್ರ್ಯಾಂಡ್ ನಿಮ್ಗೆ ಇಷ್ಟ, ಅದು ಮಾರ್ಕೆಟಲ್ಲಿ ಪ್ರೈಸ್ ಕೇಳಿಬಿಟ್ಟು ನೀವು ಅದನ್ನು ಹಾಕ್ಸ್ಕೋಬೋದು, ಓಕೆನಾ. ಸೊ
I think ಈ ವಿಡಿಯೋದಿಂದ ನಿಮಗೆ ಒಂದು ಒಳ್ಳೆ ಮಾಹಿತಿ ಸಿಕ್ಕಿದೆ ಅಂತ ಅಂದ್ಕೊತಿದ್ದೀನಿ. ಸೊ ಏನೇ ಡೌಟ್ಸ್ ಇದ್ರೂ ಸಹಿತ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು, ನಾನು ಆದಷ್ಟು ರಿಪ್ಲೈ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಇವಾಗ ಏನು ನಾನು ನಿಮಗೆ ಈ ತೋರಿಸಿದ ಸ್ಕ್ರೀನ್ ಮೇಲೆ ಆ ಪ್ರತಿಯೊಂದು ಡೀಟೇಲ್ಸ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಹಾಕಿದ್ದೀನಿ, ನೀವು ಯಾವಾಗ ಬೇಕಾದರೂ ನೋಡ್ಬೋದು. ನಾನು ಇದರಲ್ಲಿ ಎಲ್ಲ ರೇಟು ಒಂದು ಅಂದಾಜು ಲೆಕ್ಕದ ಮೇಲೆ ಏನು ಹೇಳಿಲ್ಲ ನಾನು. ನಮ್ಮ ಇದಕ್ಕೇನು ಹಾಕ್ಸಿದ್ದೀನಲ್ಲ, ನಮ್ಮ ಬೋರ್ವೆಲ್ಗೆ ಏನು ಹಾಕ್ಸಿದ್ದೀನೋ ಆ ರೇಟ್ ಮೇಲೆ, ಆ ಬೇಸಿಸ್ ಮೇಲೆ ಹೇಳಿರೋದು. ನಾನೆಲ್ಲ ಚೂಸ್ ಮಾಡಿದ್ದೆಲ್ಲ ಮಧ್ಯಮ ಗುಣಮಟ್ಟ, ತೀರಾ ಹೈ ಕ್ವಾಲಿಟಿನೂ ತೊಗೊಳ್ಳಿಲ್ಲ, ತೀರಾ ಲೋ ಕ್ವಾಲಿಟಿನೂ ತೊಗೊಳ್ಳಿಲ್ಲ. ಸೊ ಯಾವ ಬ್ರ್ಯಾಂಡ್ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳೋದು ತಪ್ಪಾಗುತ್ತೆ. ಸೊ ನಿಮಗೆ ಈ ಮಾರ್ಕೆಟಲ್ಲಿ ನಿಮ್ಗೆ ಯಾವುದು ಸೂಕ್ತ ಅನಿಸುತ್ತೋ ಅದನ್ನೆಲ್ಲ ಕೇಳಿ ನೀವೇ ತೊಗೋಬೋದು. ಬ್ರ್ಯಾಂಡಿಂಗ್ಸ್ ಮೇಲೆ ಮತ್ತು ಅದರದ್ದು ಪ್ರೈಸ್ ಮೇಲೆ ಇದು ಈ ವ್ಯಾಲ್ಯೂಯೇಷನ್ ಏನು ಮಾಡಿದ್ದೀವಲ್ಲ, ಒಂದು ಲಕ್ಷದ ಅರವತ್ತ್ಮೂರು ಸಾವಿರದ ಅರವತ್ತ್ಮೂರು ಸಾವಿರ ರೂಪಾಯಿ ಏನಿದೆಯಲ್ಲ, ಒಂದು ಲಕ್ಷ ಅರವತ್ತ್ಮೂರು ಸಾವಿರ, ಅದು ಹೆಚ್ಚು ಕಡಿಮೆ ಆಗ್ಬೋದು. ಬಟ್ ಇಷ್ಟಂತೂ ಇದ್ದರೆ ಆರಾಮಾಗಿ ಐದುನೂರು ಅಡಿ ಬೋರ್ವೆಲ್ ಹೊಡ್ಸೋಕ್ಕೆ ಯಾವುದೇ ರೀತಿಯ ಸಮಸ್ಯೆ ಅಂತೂ ಇರೋದಿಲ್ಲ, ಓಕೆನಾ? ಸೊ ಈ ಮಾಹಿತಿ ಇಷ್ಟ ಆಗಿದ್ದರೆ ಇನ್ನೊಬ್ರಿಗೆ ಶೇರ್ ಮಾಡಿರಿ. ಏನೇ ಡೌಟ್ಸ್ ಇದ್ದರೂ ಸಹಿತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮತ್ತೊಮ್ಮೆ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ thank you so much, take care, bye bye.